ನಮಸ್ಕಾರ ನಾನು ದಿವ್ಯರಾಜೇಶ್ ಹಗರ್ಗಿ ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಏನು ಅಂತಂತಂದರೆ ಎರಡು ಮೂರು ದಿವಸಗಳಿಂದ ಸಾಮಾಜಿಕ ಜಾಲತಾಣ ಮತ್ತು ಟಿ ವಿ ಮಾಧ್ಯಮದ ಮುಖಾಂತರ ಕಲಬುರಗಿ ಉಸ್ತುವಾರಿ ಮಿನಿಸ್ಟರ್ ಆದಂಥ ಮಾನ್ಯ ಪ್ರಿಯಾಂಕ ಖರ್ಗೆಯವರ ಕೆಲವೊಂದು ಸ್ಟೇಟ್ಮೆಂಟ್ಗಳನ್ನು ನಾನು ನೋಡ್ತಾ ಇದ್ದೆ ಅದಕ್ಕೆ ಏನು ಬಿಡಪ್ಪ ಈ ಮನುಷ್ಯನ ಬದ್ದಲ್ಲಿ ಏನು ಪ್ರತಿಕ್ರಿಯೆ ಕೊಡೋದು ಅಂತ ಅಂದ್ಕೊಂಡ್ಬಿಟ್ಟು ನಾನೇನು ಕೊಟ್ಟಿರಲಿಲ್ಲ ಆದರೆ ಇವತ್ತು ಒಂದು ಅವರ ಒಂದು ಪ್ರತಿಕ್ರಿಯೆ ಮಾಧ್ಯಮದ ಮುಖಾಂತರ ಮಾಧ್ಯಮದ ಅಣ್ಣಂದ್ರಿಗೆ ಒಂದು ಪ್ರತಿಕ್ರಿಯೆ ಕೊಡ್ತಾರೆ ಆ ಪ್ರತಿಕ್ರಿಯೆ ಏನು ಅಂತಂತಂದರೆ ಕಲಬುರಗಿಯಲ್ಲಿ ಸಿದ್ಧಾರ್ಥ್ ಲಾ ಕಾಲೇಜಿನಲ್ಲಿ ತಮ್ಮದೇ ಒಂದು ಸಂಸ್ಥೆಯಲ್ಲಿ ಆ ಸಂಸ್ಥೆಯ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಿಯಾಂಕಾ ಖರ್ಗೆ ಅವರು ಮತ್ತು ಅವರ ಮಾವನರಾದಂಥ ರಾಧಾಕೃಷ್ಣ ದೊಡ್ಮನಿಯವರು ಅವರು ಒಡೆತನದ ಶಾಲೆಯಲ್ಲಿ ಕಾಲೇಜಿನಲ್ಲಿ ಎಕ್ಸಾಮಿನೇಷನಲ್ಲಿ ಸ್ಕ್ಯಾಮ್ ಆಗುತ್ತೆ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಮಾಧ್ಯಮದವರು ಒಂದು ಪ್ರಶ್ನೆಯನ್ನು ಮಾನ್ಯ ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಕೇಳಿದಾಗ ಅವರು ಏನು ಉತ್ತರ ಕೊಡ್ತಾರೆ ಅಂತಂತಂದರೆ ನಾನೇನು ಬಿ ಜೆ ಪಿಯವರಿಗೆ ನನ್ನ ವಿಷಯವಾಗಿ ನಾನು ಯಾವ ಥರ ಅಂತ ಅವ್ರೇನು ಉತ್ತರ ಕೊಡೋದನ್ನು ಅವಶ್ಯಕತೆ ಇಲ್ಲ ಮತ್ತು ಅದನ್ನು ನಾವು ಮಾಡಿದ್ದೀವ ಅದು ಏನಪ್ಪ ಅದು ಅದು ಸ್ಕ್ರ್ಯಾಚ್ ಶೀಟ್ ಸ್ಕ್ರ್ಯಾಚ್ ಶೀಟನ್ನು ಅದನ್ನು ಯಾರೋ ಆಚೆ ತೊಗೊಂಡು ಹೋಗ್ಬಿಟ್ಟು ಯಾರು ಎಕ್ಸ್ಚೇಂಜ್ ಮಾಡಿದ್ದಾರೆ ಅಂತ ಹೇಳ್ತಾರೆ ಯಾರೇ ನಿಕ್ಕಿವಾಗ ಹೂವು ಇಟ್ಕೊಂಡಾರೇನು ರೀ ಅದೇ ಹೆಂಗೆ ಚಾರ್ಜ್ ಶೀಟ್ ಹೊರಗಡೆ ಅದು ಸ್ಕ್ರ್ಯಾಚ್ ಶೀಟ್ ಹೊರಗಡೆ ಹೋಗಿ ಅದು ಕೊಚ್ ಎಕ್ಸ್ಚೇಂಜ್ ಆಗುತ್ತೆ ಸರ್ ಇದೆಲ್ಲ ಬಿಟ್ಟು ಬಿಡ್ರಿ ಮತ್ತೇನಂತೀರಿ ನೀವು ಅಲ್ಲ ರೀ ನಾ ಮಕ್ಕಳಿಗೆ ಸಹಾಯ ಆಗಲಿ ಅಂತ ಇನ್ಫ್ರಾ ನಿಮ್ಮದೇ ಸ್ಟೈಲು ಏನು ಅಂತಂದ್ರೆ ಅಲ್ಲ ಸರ್ ಮಕ್ಕಳಿಗೆ ಸಹಾಯ ಆಗಲಿ ಅಂತ ಇನ್ಫ್ರಾಸ್ಟ್ರಕ್ಚರ್ ಕೊಡೋದು ತಪ್ಪಾ ಸಹಾಯ ಮಾಡೋದು ತಪ್ಪ ಅದೇ ಹಾಕಿರಿ ಹಂಗಂತೀರಾ ತನಿಖೆ ಆಗಲಿ ಬಿಡ್ರಿ ಅದೇ ಹಾಕಿರಿ ಸರ್ ಮತ್ತು ನಮ್ಮ ಎಕ್ಸಾಮಿನೇಷನಲ್ಲಿ ನನ್ನ ಒಡೆತರದ ಅಲ್ಲಿ ಮತ್ತು ನಾವು ನಮ್ಮ ಬಿಲ್ಡಿಂಗನ್ನು ಇನ್ಫ್ರಾಸ್ಟ್ರಕ್ಚರ್ ತಪ್ಪ ಅಂದರೆ ಆ ಆ ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ದವ್ರು ಇನ್ವಾಲ್ವ್ಮೆಂಟ್ ಇರುತ್ತೆ ಮತ್ತು ನಿಮ್ಮ ಶಾಲೆಯಲ್ಲಿ ನಿಮ್ಮ ಒಡೆತರದ ಕಾಲೇಜಿನಲ್ಲಿ ಎಕ್ಸಾಮಿನೇಷನ್ ಆದರೆ ಮ್ಯಾನೇಜ್ಮೆಂಟ್ದವ್ರು ಇರಂಗಿಲ್ಲ ಯಾಕೆ ನಿಮ್ಗೊಂದು ನ್ಯಾಯ ಮತ್ತೊಬ್ಬರಿಗೊಂದು ನ್ಯಾಯನಾ ಸರ್ ಇವೆಲ್ಲ ಬಿಟ್ಬಿಡ್ರಿ ಇವೆಲ್ಲ ಯಾರಿಗಾರ ಕತಿ ಹೇಳ್ರಿ ಹ್ಞೂ ನೀವು ಮಾಡಿದ್ರೆ ತಪ್ಪಾಗಲ್ಲ ಅಲ್ಲಿ ಕಾನೂನು ಮತ್ತೆ ವ್ಯವಸ್ಥೆ ಅದೇನೂ ಇರೋದಿಲ್ಲ ಏನಾದರೂ ಮಾಡಿದ್ರೆ ಕಾನೂನು ವ್ಯವಸ್ಥೆ ಬುದ್ಧ ಬಸವ ಅಂಬೇಡ್ಕರ್ ಸಂಸ್ಥೆ ವಿಚಾರ ಇದೆಲ್ಲ ಬರುತ್ತೆ ಏನರ್ತಾವ ಪ್ರೆಸ್ ಅಲ್ಲಿ ನೆನಪಿದೆಯಾ ನಿಮಗೆ ಪ್ರಿಯಾಂಕಾ ಖರ್ಗೆ ಅವರೇ ಏನು ಪ್ರೆಸ್ ಮೀಟ್ ಮಾಡ್ತಿದ್ರಿ ಎಲ್ಲಿ ಗುಲ್ಬರ್ಗಾದಲ್ಲಿ ಕುಣಿದು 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 ಏನು ಏನು ಮಾತಾಡ್ತಿದ್ರೆ ನಿಮ್ಮದೇ ಸ್ಟೈಲ್ ಏನು ಅಂತಂದರೆ ಬಿ ಜೆ ಅವರಿಗೆ ನೈತಿಕತೆ ಇದೆಯಾ ಉತ್ತರ ಕೊಡ್ತಾರಾ ಯಾಕೆ ರೀ ಹೋಮ್ ಮಿನಿಸ್ಟರ್ ಅವರು ಪಿ ಎಸ್ ಐ ಸ್ಕ್ಯಾಮ್ನಲ್ಲಿ ಇಷ್ಟೆಲ್ಲ ದುಡ್ಡು ಯಾರು ಮಾಡ್ಕೊಂಡ್ರಿ ಎಲ್ರಿ ರೀ ಯಡಿಯೂರಪ್ಪನವ್ರೆ ಯಡಿಯೂರಪ್ಪನವ್ರ ಪಾಲಿದೆಯಾ ಅಥವಾ ಏನು ಹೋಮ್ ಮಿನಿಸ್ಟ್ರ ಪಾಲ್ ಇದೆಯಾ ಅಲ್ಲ ರೀ ನಿಮ್ಮದೇ ಕಾರ್ಯಕರ್ತರವ್ರ ಮನೆಗೆ ಹೋಮ್ ಮಿನಿಸ್ಟರ್ ಹೋಗ್ಬಿಟ್ಟು ಕಾಜು ಕಿಸ್ಮಿಶ್ ತಿಂದ್ರಲ್ಲ ರೀ ಸರ್ ನಮ್ಮ ಮನೆಗೆ ಬಂದವ್ರಿಗೆ ನಾವು ತಿನ್ಸೋದು ಕಾಜು ಕಿಶ್ಮಿಶೆ ಮಂದಿ ಥರ ಯಾರಾದರೂ ಮನೆಗೆ ಬಂದರೆ ಚೇರ್ನೂ ಇಲ್ದೇ ಇರೋಂಥ ಸಂಸ್ಕೃತಿ ನಂಬಲ್ಲಿ ಇಲ್ಲ ಹೀಗಾಗಿ ದಯಮಾಡಿ ಇವತ್ತಿನ ದಿವಸ ನಾನು ಕೂಡ ನಿಮ್ಮದೇ ಸ್ಟೈಲಲ್ಲಿ ನಾನು ಕೂಡ ಕೇಳ್ತೇನೆ ಸರ್ ನಿಮಗೆ ನೈತಿಕತೆ ಇದೆಯಾ ಬಿ ಜೆ ಪಿ ಬಗ್ಗೆ ಮಾತಾಡಲಿಕ್ಕೆ ನಿಮಗೆ ನೈತಿಕತೆ ಇದೆಯಾ ದಿವ್ಯ ಹಾಗರಿಯವ್ರ ಬಗ್ಗೆ ಮಾತನಾಡಲಿಕ್ಕೆ ನಿಮಗೆ ನೈತಿಕತೆ ಇದೆಯಾ ಹೋಮ್ ಮಿನಿಸ್ಟ್ರ ಬಗ್ಗೆ ಮಾತಾಡಲಿಕ್ಕೆ ಸರ್ ನನ್ನ ಸ್ಕ್ಯಾಮ್ನಲ್ಲಿ ಹೋಮ್ ಮಿನಿಸ್ಟ್ರ್ ಪಾಲು ಎಷ್ಟು ಅಂತ ಕೇಳ್ತಿರೋರು ನಿಮ್ಮ ಸ್ಕ್ಯಾಮ್ನಲ್ಲಿ ನಿಮ್ಮ ಹೋಮ್ ಮಿನಿಸ್ಟ್ರಿಗೆ ನಿಮ್ಮ ಸಿ ಎಮ್ ಅವರಿಗೆ ತಮ್ಮ ಸಂಸ್ಥೆಗೆ ಮತ್ತು ತಮ್ಮ ಜೇಬಿಗೆ ಎಷ್ಟು ದುಡ್ಡು ಹೋಗಿದೆ ಅಂತ ಹೇಳ್ತೀರಾ ಮಿಸ್ಟರ್ ಪ್ರಿಯಾಂಕಾ ಖರ್ಗೆ ಅವರೇ ಸರ್ ಇದನ್ನೆಲ್ಲ ಬಿಟ್ಟುಬಿಡ್ರಿ ನಿಮ್ಮ ವಿರುದ್ಧ ಮಾತನಾಡೋರಿಗೆ ಏನು ಮಾಡ್ತೀರಿ ನೀವು ಸುಳಿಕೆ ಸಾಗಿಸೋದು ಜೈಲಿಗೆ ಕಟ್ಸೋದು ಮನೆಯಲ್ಲಿ ಕೂತ್ಕೊಂಡು ಸುಮ್ಮನೆ ನಮ್ಮದೇ ಅಂತ ಏನೋ ಎಂಟರ್ಟೈನ್ಮೆಂಟ್ ಮಾಡಿದ್ರೆ ಅಲ್ಲಿ ಹೋಗಿ ರೇಡ್ ಸಾಕು ರೇಡ್ ಹಾಕ್ಸೋದು ಸರ್ ನೀವೇನಂತೀರಿ ಮೊನ್ನೆ ಒಂದು ಸ್ಟೇಟ್ಮೆಂಟಲ್ಲಿ ಆರ್ ಎಸ್ ಎಸ್ನವರು ನಮ್ಮ ಮೇಲೆ ಈ ತರದ ಕೇಸುಗಳನ್ನು ಹಾಕಿದ್ರೆ ನಾವು ಜಗ್ತೀವ ಬಗ್ತೀವ ನಾವು ಹೆದರ್ತೀವ ಸರ್ ನಾವು ಕೂಡ ಈ ಥರದ ಸುಳ್ಳು ಕೇಸುಗಳನ್ನು ಹಾಕಿದ್ರೆ ನಾನು ಕೂಡ ಜಗ್ಗಲ್ಲ ಬಗ್ಗಲ್ಲ ಹೆದರಲ್ಲ ನಮ್ಮನು ಕೂಡ ತುಂಬ ಚೆನ್ನಾಗಿ ಗೊತ್ತಿದೆ ಯಾರು ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ದಯಮಾಡಿ ಈ ಥರದನ್ನೆಲ್ಲ ಮಾತಾಡೋದನ್ನ ಬಿಟ್ಟು ಗುಲ್ಬರ್ಗದಲ್ಲ ಆಗ್ತಿರೋ ಅಭಿವೃದ್ಧಿ ಬದಲು ಮಾತಾಡ್ರಿ ಅದನ್ನೆಲ್ಲ ಬಿಡ್ತಿರ ನಿಮ್ಗೆಲ್ಲ ನಾಲೆಜ್ ಇರುತ್ತೆ ಏನಪ್ಪ ಅಂತಂದ್ರೆ ಅಮೆರಿಕಾದಲ್ಲಿ ಟ್ರಂಪ್ ಏನು ಮಾಡಿದ್ರು ಅಮಿತ್ ಶಾ ಏನು ಮಾಡಿದ್ರು ಮೋಹನ್ ಭಗವತ್ ಅವ್ರ ಸೆಕ್ಯೂರಿಟಿ ಎಷ್ಟು ಇದನ್ನೆಲ್ಲ ಮಾತಾಡ್ತಿರಲ್ಲ ಸರ್ ನಿಮ್ದೇ ಒಡೆತನದ ಶಾಲೆಯಲ್ಲಿ ಎಕ್ಸಾಮಿನೇಷನ್ ಅಲ್ಲಿ ಸ್ಕ್ಯಾಮ್ ಆಗಿದೆ ಸರ್ ಅದಕ್ಕೆ ಉತ್ತರ ಕೊಡ್ರಿ ಅದಕ್ಕೆ ನಿಮ್ಮ ಹತ್ರ ಉತ್ತರ ಇಲ್ಲ ಯಾಕಂದ್ರೆ ನಿಮ್ದು ಕಾಲೇಜಲ್ಲಿ ಆಯ್ತಲ್ಲ ಅದೇ ಮತ್ತೊಬ್ಬರಾಗಿದ್ರೆ ಎಷ್ಟು ಮಾತಾಡ್ತಿದ್ರೆ ಪ್ರಿಯಾಂಕಾ ಖರ್ಗೆಯವರೇ ಅದಕ್ಕೆ ದಯಮಾಡಿ ಇದನ್ನೆಲ್ಲ ಬಿಡ್ರಿ ನಾವು ಕೂಡ ತಮ್ಮ ಈ ಥರದ ಕೇಸ್ಗಳಿಗೆ ಸುಳ್ಳು ಕೇಸ್ಗಳಿಗೆ ನಾವು ಜಗ್ಗಲ್ಲ ಬಗ್ಗಲ್ಲ ಹೆದರಲ್ಲ ನಾನು ಮೊದಲಾದರೂ ಹೇಳಿದ್ದೀನಿ ಈಗಾದರೂ ಹೇಳ್ತಾ ಇದ್ದೀನಿ ಪ್ರಿಯಾಂಕಾ ಖರ್ಗೆಯವರೇ ನಿಮ್ಮ ಎಷ್ಟೇ ಸುಳ್ಳು ಕೇಸುಗಳನ್ನು ಹಾಕಿರಿ ನೀವು ಎಷ್ಟೇ ನನ್ನ ಮನೆ ರೇಡ್ ಹಾಕ್ಸ್ರಿ ಏನು ಮಾಡಿದ್ರು ನಾನು ಹೆದರು ಹೆಣ್ಮಗಳಲ್ಲ ನಾನು ಮೊದಲಾದರೂ ಹೇಳಿದ್ದೀನಿ ಈಗಾದರೂ ಹೇಳ್ತಾ ಇದ್ದೀನಿ ಇನ್ನು ಮುಂದೆ ಏನಾದ್ರೂ ನೀವು ನಮ್ಮ ಮೇಲೆ ಸುಳ್ಳು ಕೇಸುಗಳನ್ನು ಹಾಕಿ ನನ್ನ ಮನೆಗಾಗಲಿ ನನ್ನ ಮನೆತನಕ್ಕಾಗಲಿ ನನ್ನ ಫ್ಯಾಮ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ನೇರವಾಗಿ ನೀವು ಮತ್ತು ನಿಮ್ಮ ಸರ್ಕಾರಕ್ಕೆ ಕಾರಣ ಆಗುತ್ತೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲೇ ಹೇಳ್ತಾ ಈ ಒಂದು ತಮ್ಮ ಕೋಡೆತನದ ಶಾಲೆಯಲ್ಲಿ ಆಗಿರೋಂತಹ ಏನು ಸ್ಕ್ಯಾಮ್ ಇದೆ ಆ ಸ್ಕ್ಯಾಮ್ ವಿಷಯವಾಗಿ ನಾನು ಕಂಪ್ಲೇಂಟನ್ನು ಕೊಡ್ತೇನೆ ಇಮ್ಮಿಡಿಯೇಟ್ ಆಗಿ ಅಲ್ಲಿ ಆಡಳಿತ ಮಂಡಳಿಯ ಮಂಡಳಿಯವರ ಮೇಲೆ ಎಫ್ ಐ ಆರ್ ಆಗಬೇಕು ಆಗಲಿಲ್ಲ ಅಂತಂತಂದರೆ ನಾನು ಕಲಬುರಗಿ ಕಮಿಷನರ್ಗೆ ಅಪ್ಲಿಕೇಶನ್ ಕೊಟ್ಟಿರ್ತೇನೆ ಒಂದು ವಾರಗಳಲ್ಲಿ ಅವರೇನಾದರೂ ಅದನ್ನು ಎಫ್ ಐ ಆರ್ ಮಾಡಲಿಲ್ಲ ಅಂತಂದರೆ ನಾನು ಈ ಕಮಿಷನರ್ ಆಫೀಸ್ ಎದುರುಗಡೆ ಸತ್ಯ ಉಪವಾಸ ಸತ್ಯಾಗ್ರಹವನ್ನು ಕೂಡಬೇಕಾಗುತ್ತೆ ಆಮೇಲೆ ಅಲ್ಲಿ ನನಗೆ ನನಗೆ ಏನಾರು ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ನೇರವಾಗಿ ಅದಕ್ಕೆ ಪ್ರಿಯಾಂಕಾ ಖರ್ಗೆ ಮತ್ತು ಪೊಲೀಸ್ ಕಮಿಷನರ್ ಅವರೇ ಕಾರಣ ಆಗ್ತಾರೆ ಅಂತ ಅನ್ನೋ ಒಂದು ವಿಷಯವನ್ನು ಈ ಒಂದು ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೇನೆ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ